ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ನಮ್ಮ ಹೊರರೋಗಿಯ ವಿಭಾಗದಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತಾ ಇರುವಂಥ ಕೆಲವೊಂದು ಸಾಮಾನ್ಯ ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನು ಹೇಳ್ತೇನೆ. ಇತ್ತೀಚಿನ ದಿನಗಳಲ್ಲಿ ಸ್ತ್ರೀ ಸಂಬಂಧಿ ಕಾಯಿಲೆಗಳಾದಂಥ ಅತ್ಯಾರ್ತವ, ಅನಾರ್ತವ, ದುಷ್ಟಾರ್ತವ, ಬಿಳಿ ರಕ್ತಸ್ರಾವ ಇವೆಲ್ಲವೂ ಕೂಡ ಹೆಚ್ಚಿಗೆಯಾಗಿ ಕಂಡು ಬರ್ತಾ ಇರುವಂತಹದ್ದು. ಇದಕ್ಕೆ ಮುಖ್ಯ ಕಾರಣಗಳೇನೇನು ಹಾಗೂ ಅದಕ್ಕೆ ಪರಿಹಾರಗಳು ಏನೇನು ಹೇಳಿ ನಾನು ನಿಮಗೆ ಇವತ್ತು ಸವಿವರವಾಗಿ ಮಾಹಿತಿಯನ್ನು ಕೊಡ್ತೇನೆ. ಇತ್ತೀಚಿನ ದಿನಗಳಲ್ಲಿ ಮುಟ್ಟಿನ ಸಮಸ್ಯೆಗಳು, ಮುಟ್ಟಿನ ಸಮಸ್ಯೆಯಲ್ಲಿ ಆಗ್ತಾ ಇರುವಂಥ ನೋವಿರ್ಬೋದು, ಅಥವಾ ತಿಂಗಳ ತಿಂಗಳ ಸರಿ ಆಗದೇ ಇರೋದಿರ್ಬೋದು, ಅಥವಾ ಬೇಗ ಆಗೋದಿರ್ಬೋದು, ತಡವಾಗಿ ಆಗೋದಿರ್ಬೋದು, ಅಥವಾ 4 ದಿವಸ ಬಿಟ್ಟು 8-10 ದಿನ ಬ್ಲೀಡಿಂಗ್ ಆಗೋದಿರ್ಬೋದು, ಅಥವಾ ಬಿಳಿ ರಕ್ತಸ್ರಾವ ಆಗೋದು ಇರ್ಬೋದು. ಹೀಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಈಗೀಗ ಹೆಚ್ಚಿಗೆಯಾಗಿ ಕಂಡು ಬರ್ತಾ ಇದೆ. ನಾವು ಇಲ್ಲಿ ಈ ಒಂದು ಚಿಕಿತ್ಸೆಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿ ಅಂದಾಜು ಸುಮಾರು 15 ವರ್ಷ ಆಯಿತು ಇಲ್ಲಿಗ. ಪ್ರಾರಂಭದಿಂದ ಇತ್ತೀಚಿನ ದಿನಗಳಲ್ಲಿ ಇಂಥ ಸಮಸ್ಯೆಗಳು ದಿನೇ ದಿನೇ ಹೆಚ್ಚಿಗೆ ಆಗ್ತಾ ಇದೆ. ಇದಕ್ಕೆ ಹಾಗಿದ್ದರೆ ಕಾರಣಗಳು ಏನೇನು ಇರ್ಬೋದು, ಯಾಕೆ ಹೀಗೆ ಆಗ್ತಾ ಇದೆ ಹಾಗೂ ಇದಕ್ಕೆ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ನಾನು ನಿಮಗೆ ಹೇಳ್ತೇನೆ. ಇತ್ತೀಚಿನ ದಿನಗಳಲ್ಲಿ ನಾವು ಸೇವಿಸುವಂತ ಆಹಾರಗಳು ಮನೆಯಲ್ಲಿ ತಯಾರಿಸೋ ಆಹಾರದಕ್ಕಿಂತ ಹೊರಗಡೆಯಿಂದ ತಗೊಳ್ಳುವಂತ ಆಹಾರಗಳೇ ಹೆಚ್ಚಿಗೆ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ತಗೊಳ್ತಾ ಇರುವಂತಹ ಫಾಸ್ಟ್ ಫುಡ್ ಇರ್ಬೋದು, ಅಥವಾ ಬೇಕರಿ ಐಟಮ್ಗಳಿರ್ಬೋದು, ಅದಕ್ಕೆ ಉಪಯೋಗಿಸುವಂತ ಆರ್ಟಿಫಿಷಿಯಲ್ ಕಲರ್ ಅಂಡ್ ಫ್ಲೇವರ್ ಇರ್ಬೋದು, ಹಾಗೂ ಕೆಲವೊಂದು ಪೌಲ್ಟ್ರಿ ಐಟಮ್ಗಳು ಇರ್ಬೋದು. ಇವೆಲ್ಲವೂ ಕೂಡ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ. ನಮ್ಮ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೆಚ್ಚಿಗೆ ಆಗ್ತಾ ಇದೆ. PCOD ಸಮಸ್ಯೆ ಅಂತೂ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಪ್ರತಿನಿತ್ಯ 2-3 ಕೇಸಸ್ಸು ನಮ್ಮ ಹೊರರೋಗಿಗಳ ವಿಭಾಗದಲ್ಲಿ ಕಂಡು ಬರ್ತಾ ಇದೆ. ಸಾಮಾನ್ಯವಾಗಿ PCODಯಲ್ಲಿ ತಿಂಗಳ ತಿಂಗಳ ಕರೆಕ್ಟಾಗಿ ಅವರಿಗೆ ಡೇಟ್ ಆಗೋದಿಲ್ಲ. ಅಕಸ್ಮಾತ್ ಆದರೂ ಕೂಡ ತುಂಬ ಹೆವಿ ಬ್ಲೀಡಿಂಗ್ ಇರುವಂಥದ್ದು. ಹೀಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಕೆಲವೊಬ್ಬರಲ್ಲಿ ತುಂಬ ಸುಸ್ತಾಗುವಂತಹದ್ದು, ದಣಿವು ಕಂಡು ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ಅವರ ಒಂದು ಋತು ಚಕ್ರದಲ್ಲಿ ಬಿಳಿ ಮುಟ್ಟು ಅಂತ ಹೇಳ್ತೀವಿ, ಅದು ತುಂಬ ಹೆಚ್ಚಿಗೆ ಹೋಗುತ್ತೆ. ಆವಾಗ ಅವರಿಗೆ ಸೊಂಟ ನೋವು ಇರುತ್ತೆ, ಬೆನ್ನು ನೋವು ಇರುತ್ತೆ, ತುಂಬ ವೀಕ್ನೆಸ್ ಕಂಡು ಬರ್ತದೆ. ಇದಕ್ಕೆ ನಾವು ಸಾಮಾನ್ಯವಾಗಿ ಸರ್ವಿಸೈಟಿಸ್ ಅಂತ ಹೇಳ್ತೀವಿ, ಅಥವಾ ಶ್ವೇತ ಪ್ರದರ ಅಂತ ಹೇಳುವಂತಹದ್ದು. ಆಯುರ್ವೇದದಲ್ಲಿ ಪ್ರದರ ಚಿಕಿತ್ಸೆಯನ್ನು ಕೂಡ ಹೇಳಿದ್ದಾರೆ. ಹೀಗೆ ಇಂಥ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಇದೆ. ಕೆಲವೊಬ್ಬರಲ್ಲಿ ಹೇಗಿರುತ್ತೆ ಅಂತಂದ್ರೆ ಪ್ರಾರಂಭ ದಿನಗಳಲ್ಲಿ ಅಂದ್ರೆ ಮುಟ್ಟಾದ ಮೊದಲನೇ ದಿವಸ ಹಾಗೂ ಎರಡನೇ ದಿವಸ ಸಿಕ್ಕಾಪಟ್ಟೆ ಹೊಟ್ಟೆ ನೋವಿರುತ್ತೆ. ಅವ್ರ ಹತ್ರ ಡೇ ಟು ಡೇ ಆಕ್ಟಿವಿಟೀಸನ್ನ ಮಾಡಲಿಕ್ಕೆ ಆಗೋದಿಲ್ಲ ಅವ್ರ ಹತ್ರ, ಕೆಲವೊಬ್ಬರ ಹತ್ರ. ಅಥವಾ ಕೆಲವೊಬ್ಬರಿಗೆ 2 ದಿನ ಮುಂಚೆಯಿಂದನೇ ಕಾಲು ನೋವು ಬರುವಂತಹದ್ದು, ಸುಸ್ತಾಗುವಂತಹದ್ದು, ದಣಿವು ತುಂಬಾ ಇರುವಂತಹದ್ದು, ಇಂಥ ಸಮಸ್ಯೆಗಳೆಲ್ಲ ಕೂಡ ಕಂಡು ಬರ್ತಾ ಇದೆ. ಇವೆಲ್ಲದಕ್ಕೂ ಕೂಡ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವನ್ನು ಕೂಡ ಹೇಳಿದ್ದಾರೆ. ಇವೆಲ್ಲದಕ್ಕೂ ಕೂಡ ನಾವು ಅದ್ಭುತವಾದಂತಹ ಒಂದು ಧನಾತ್ಮಕ ಫಲಿತಾಂಶವನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ತಾವೆಲ್ಲರೂ ಕೂಡ ಇಂಥ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬಹುದು. ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರೆಲ್ಲರೂ ಕೂಡ ಪ್ರಯೋಜನ ಆಗ್ತದೆ. ಆಯುರ್ವೇದದಲ್ಲಿ ಕೆಲವೊಂದು ಗಿಡಮೂಲಿಕೆಗಳನ್ನ ಹೇಳಿದ್ದಾರೆ. ಅಶೋಕ, ಲೋಧ್ರ, ಕುಮಾರಿ ಇವೆಲ್ಲವೂ ಕೂಡ ಈ ಮುಟ್ಟಿನ ಸಮಸ್ಯೆಗೆ ಅದ್ಭುತವಾಗಿ ಕೆಲಸ ಮಾಡುವಂತಹದ್ದು. ಅಶೋಕ, ಸರಾಕ ಅಶೋಕವನ್ನ ayurveda ಔಷಧಿಯಲ್ಲಿ ಇಂಥ ಸಮಸ್ಯೆಗೆ ಅತ್ಯಂತ ಹೆಚ್ಚಿಗೆ ಪ್ರಯೋಜನವನ್ನ ಕೊಡುವಂತಹದ್ದು. ಇದರಿಂದ ನಾವು ಗುಳಿಗೆಯನ್ನ ಮಾಡಬಹುದು, ಆಸವಾರಿಷ್ಟವನ್ನ ಮಾಡಬಹುದು, ಸಿರಪ್ ಅನ್ನ ಮಾಡ್ಬೋದು, ಕ್ವಾತ ಚೂರ್ಣವನ್ನ ಮಾಡ್ಬೋದು, ಅಶೋಕ ಘೃತವನ್ನ ಮಾಡ್ಬೋದು. ಹೀಗೆ ಬೇರೆ ಬೇರೆ ಫಾರ್ಮುಲೇಷನ್ ಇಂದ ಮಾಡ್ಬೋದು. ಅವರವರ ಸಮಸ್ಯೆಗಳಿಗೆ ಅನುಸಾರವಾಗಿ ನಾವು ಬೇರೆ ಬೇರೆ ರೀತಿಯ ಫಾರ್ಮುಲೇಷನ್ ಅನ್ನ ಮಾಡಿ ಕೊಡ್ಲಿಕ್ಕೆ ಅನುಕೂಲ ಆಗತ್ತೆ. ಸಾಮಾನ್ಯವಾಗಿ ಏನಾಗತ್ತೆ ಅಂತಂದ್ರೆ, ಮಾರ್ಕೆಟಲ್ಲಿ ಸಿಗುವಂತಹ ಒಂದು ಅಶೋಕ ಅರಿಷ್ಟದಲ್ಲಿ ಅಥವಾ ಅಶೋಕ ಸಿರಪ್ನಲ್ಲಿ ಅಡಲ್ಟ್ರೆಂಟ್ ಆಗಿರುವಂತಹ ಅಶೋಕವನ್ನು ಹೆಚ್ಚಿಗೆ ಯೂಸ್ ಮಾಡ್ತಾ ಇರ್ತಾರೆ. ಆವಾಗ ನಾವು ಅಂದ್ಕೊಂಡಿರುವಂತಹ ಒಂದು ಫಲಿತಾಂಶ ಸಿಗದೇ ಇರಬಹುದು. ಸರಕ ಅಶೋಕವನ್ನೇ ಯೂಸ್ ಮಾಡಿದ ಹೋದಾದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ಫಲಿತಾಂಶ ಸಿಕ್ಕೇ ಸಿಗತ್ತೆ. ಸಾಮಾನ್ಯವಾಗಿ ಪಾಲಿಯಾಲ್ಥಿಯಾ ಲಾಂಜಿಫೋಲಿಯಾ ಅಂತ ಒಂದು ಗಿಡ ಇರುತ್ತೆ. ಕೆಲವೊಬ್ರು ಹೊರಗಡೆ ಅದನ್ನ ಆರ್ನಮೆಂಟಲ್ ಆಗಿ ಉಪಯೋಗಿಸ್ತಾರೆ. ಅದಕ್ಕೂ ಕೂಡ ಕೆಲವೊಬ್ರು ಅಶೋಕ ವೃಕ್ಷ ಅಂತ ಹೇಳ್ತಾರೆ. ಅದಕ್ಕೆ ಫಾಲ್ಸ್ ಅಶೋಕ ಅಂತ ಹೇಳಿರುವಂಥದ್ದು ಆಯುರ್ವೇದದಲ್ಲಿ. ಪಾಲಿಯಾಲ್ಥಿಯಾ ಲಾಂಜಿಫೋಲಿಯಾವನ್ನ ಸರಕ ಅಶೋಕಾಗಿ ಅಡಲ್ಟ್ರೆಂಟ್ ಆಗಿ ತುಂಬಾ ಜನ ಉಪಯೋಗಿಸ್ತಾರೆ. ಆವಾಗ ನಾವು ಅಂದ್ಕೊಂಡಿರುವಂತಹ ಒಂದು ಫಲಿತಾಂಶ ಸಿಗದೇ ಇರಬಹುದು ನಮ್ಗೆ. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಅಶೋಕ ಗಿಡದಿಂದ ನಾವಿಲ್ಲಿ ಔಷಧನ ತಯಾರು ಮಾಡ್ತೇವೆ. ನಮ್ಮ ಒಂದು ತೋಟದಲ್ಲಿ ಕನಿಷ್ಠ ಅಂತಂದ್ರೆ ಒಂದು 100-150 ಗಿಡಗಳಿದೆ. ಅವುಗಳನ್ನು ನಾವಿಲ್ಲಿ ಔಷಧಿಗೆ ಅಂತ ಉಪಯೋಗಿಸ್ಕೊತೇವೆ. ಅಶೋಕದ ಜೊತೆಗೆ ಕುಮಾರಿ ಅಲೋವೆರಾ ಗಿಡ ಅಂತ ಹೇಳ್ತೀವಿ. ಅಂದ್ರೆ ಕುಮಾರಿಯರಿಗೆ ಕೊಡುವಂತಹದ್ದು, ಮುಟ್ಟಿನ ಸಮಸ್ಯೆಗೆ ಕೊಡುವಂತಹದ್ದು, ಅದಕ್ಕೆ ಕುಮಾರಿ ಅಂತ ಹೆಸರು ಕೂಡ ಬಂದಿರುವಂತಹದ್ದು. ಹೀಗೆ ಅಶೋಕ ಹಾಗೂ ಕುಮಾರಿನ ಕಾಂಬಿನೇಷನ್ ಮಾಡಿ ಕೊಡಬಹುದು, ಲೋಧ್ರವನ್ನ ಕೊಡಬಹುದು ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ. ಹೀಗೆ ಬೇರೆ ಬೇರೆ ಗಿಡಗಳನ್ನ ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ ನಾವು ಕಾಂಬಿನೇಷನ್ ಮಾಡಿ ಕೊಡೋದ್ರಿಂದ ಹಾಗೂ ಬೇರೆ ಬೇರೆ ಅನುಪಾನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೊಡೋದ್ರಿಂದ ಇಂಥ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಕೂಡ ಪರಿಹಾರವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ತುಂಬಾ ಸಮಸ್ಯೆಗಳು ನಮ್ಮ OPDಯಲ್ಲೇ ನಾವು ಕ್ಲಿಯರ್ ಮಾಡ್ತೇವೆ. ಹೊರರೋಗಿಗಳ ವಿಭಾಗದಲ್ಲೇ ನಾವು ಅವರಿಗೆ ಔಷಧಿಗಳನ್ನು ಕೊಡುವುದರ ಮೂಲಕ ವಾಸಿಯನ್ನು ಮಾಡ್ಬೋದು.
ಇನ್ನು ಕೆಲವೊಂದು ಸಮಸ್ಯೆಗಳಿಗೆ ತುಂಬ ವರ್ಷದಿಂದ ಇದ್ದದಿದ್ರೆ, ತುಂಬ ಕ್ರಾನಿಕ್ ಆಗೋದಿದ್ರೆ, ಆ ಒಂದು ಸಿವಿಯರಿಟಿ ತುಂಬ ಇದ್ದದಿದ್ರೆ ನಾವು ಅವರಿಗೆ Panchakarma ಚಿಕಿತ್ಸೆಯ ಮೂಲಕ ಸಂಪೂರ್ಣ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇದೆ. ಸಾಮಾನ್ಯವಾಗಿ PCOD ಅಂತ ಸಮಸ್ಯೆಗಳಿಗೆ ನಾವು ವಿರೇಚನ ಹಾಗೂ ಬಸ್ತಿ ಚಿಕಿತ್ಸೆಯನ್ನು ಕೊಟ್ಟಾಗ ಅದ್ಭುತವಾದಂಥ ಒಂದು ಪರಿಣಾಮ ಇಲ್ಲಿ ಕಂಡು ಬರ್ತಾ ಇದೆ. ಕೆಲವೊಂದು ಲೇಪಗಳನ್ನ ಹಾಕುವಂತಹದ್ದು, ಗರ್ಭಾಶಯ ಲೇಪ, ಗರ್ಭಾಶಯ ದಾರಗಳನ್ನ ಮಾಡುವಂತಹದ್ದು, ಯೋನಿ ಪಿಚ್ಚು ಯೋನಿ ಧೂಪನವನ್ನ ಮಾಡುವಂತಹದ್ದು, ಬಸ್ತಿ ಚಿಕಿತ್ಸೆಯನ್ನ ಮಾಡುವಂತಹದ್ದು ಹಾಗೂ ವಿರೇಚನ ಹಾಗೂ ಯೋಗ ಬಸ್ತಿಯಿಂದ ನಾವು ಸಂಪೂರ್ಣವಾಗಿ ಇಂಥ ಸಮಸ್ಯೆಗಳಿಗೆ ಫಲಿತಾಂಶ ಕೊಡಲಿಕ್ಕೆ ಸಾಧ್ಯ ಇದೆ. ತಾವು ಕೂಡ ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಇದಕ್ಕೆ ಸಂಪೂರ್ಣವಾದ ಒಂದು ಪರಿಹಾರವನ್ನ ಕಂಡ್ಕೋಬಹುದು. ತುಂಬಾ ಜನ ಕ್ಲಿನಿಕ್ಗೆ ಬರ್ತಾರೆ ಬೆನ್ನೋವು ಅಂತ. ಬೆನ್ನೋವು ಅಂತಂದ್ರೆ ಯಾವುದೇ ಒಂದು ಸೊಂಟದಲ್ಲಿ ನರಗಳ ಸಮಸ್ಯೆಯಿಂದ ಆಗಿರೋದಿಲ್ಲ, ಯಾವುದೇ ಡಿಸ್ಕ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ, ಸಯಾಟಿಕ ಕೂಡ ಇರೋದಿಲ್ಲ. ಯಾವಾಗ ಬಿಳಿ ಮುಟ್ಟಿನ ಸಮಸ್ಯೆ ಇರುತ್ತೋ ಆವಾಗ ಬೆನ್ನು ನೋವು ಹಾಗೂ ಸೊಂಟ ನೋವು ಕೂಡ ಬರುವಂತಹದ್ದು. ಆವಾಗ ನಾವು ಇಲ್ಲಿ ಬಿಳಿಮುಟ್ಟಿಗೆ ಚಿಕಿತ್ಸೆಯನ್ನು ಕೊಟ್ಟು ಬಿಟ್ರೆ ಆಟೋಮೆಟಿಕ್ಲಿ ನಿಮ್ಮ ಸೊಂಟ ನೋವು ಹಾಗೂ ಬೆನ್ನು ನೋವು ಕೂಡ ಕಡಿಮೆ ಆಗುತ್ತೆ. ಕೆಲವೊಂದು ಟ್ರೆಡಿಷನಲ್ ಮೆಡಿಸಿನ್ಸ್ಗಳಿದೆ ಇಂಥ ಒಂದು ಸಮಸ್ಯೆಗಳಿಗೆ, ಅದನ್ನು ಕೂಡ ನಾವಿಲ್ಲಿ ಉಪಯೋಗಿಸ್ತೇವೆ. ಆವಾಗಲೂ ಕೂಡ ನಿಮಗೆ ಈ ಸಮಸ್ಯೆಗೆ ಸಂಪೂರ್ಣವಾಗಿ ಪರಿಹಾರ ಕೊಡಲಿಕ್ಕೆ ಸಾಧ್ಯವಿದೆ. ಅಶೋಕ ಘೃತವನ್ನು ಕೂಡ ಉಪಯೋಗಿಸ್ತೇವೆ, ಶತಾವರಿಯನ್ನು ಉಪಯೋಗಿಸ್ತೇವೆ. ಶತಾವರಿಗೆ ಕೆಲವೊಬ್ಬರು ಹಲವು ಮಕ್ಕಳ ಗಡ್ಡೆ ಅಥವಾ ಹಾಲು ಮಕ್ಕಳ ಗಡ್ಡೆ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಹೆರಿಗೆಯ ನಂತರ ಸರಿಯಾಗಿ ಹಾಲು ಉತ್ಪತ್ತಿ ಆಗದಿದ್ರೆ, ಬ್ರೆಸ್ಟ್ ಫೀಡಿಂಗ್ ಕಡಿಮೆ ಇದ್ರೆ ಆವಾಗ ಕೂಡ ನಾವು ಶತಾವರಿಯನ್ನು ಉಪಯೋಗಿಸ್ತೇವೆ. ಶತಾವರಿಯನ್ನು ಬರೀ ಇದು ಒಂದೇ ಸಮಸ್ಯೆಗೆ ಅಲ್ಲದೆ PCOD ಅಂತ ಸಮಸ್ಯೆಯಲ್ಲಿ ಕೂಡ ನಾವು ಶತಾವರಿಯನ್ನು ಉಪಯೋಗಿಸ್ಬೋದು. ಶತಾವರಿಯಲ್ಲಿ ಫೈಟೋ ಈಸ್ಟ್ರೋಜನ್ ಇದೆ, ಪ್ಲಾಂಟ್ ಈಸ್ಟ್ರೋಜನ್ ಇರೋದ್ರಿಂದ ಅದನ್ನು ಕೂಡ ನಾವು ಇಂಥ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದಾಗ ಉಪಯೋಗಿಸ್ಕೋಬಹುದು. ಶತಾವರಿ, ಅಶೋಕ, ಅಶ್ವಗಂಧ, ಕುಮಾರಿ, ಲೋಧ್ರ, ಪ್ರಿಯಂಗು, ಕೆಲವೊಂದು ಕಂಡೀಷನ್ನಲ್ಲಿ ನಾವು ಕೋಕಿಲಾಕ್ಷ, ಮುಸಲಿಯನ್ನು ಕೂಡ ಉಪಯೋಗಿಸ್ಬೋದು. ಹೀಗೆ ಈ ಪ್ರದರದ ಸಮಸ್ಯೆಗೆ, ಮುಟ್ಟಿನ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಬೇರೆ ಬೇರೆ ಔಷಧಿಗಳನ್ನ ಉಪಯೋಗಿಸೋದ್ರ ಮೂಲಕ ನಿಮ್ಮ ಸಮಸ್ಯೆಗೆ 100% ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯವಿದೆ. ಎಷ್ಟೋ ಸಮಸ್ಯೆಯನ್ನು ನಾವು OPDಯಲ್ಲಿ ಕೊಡ್ಬೋದು, ಎಷ್ಟೋ ಸಮಸ್ಯೆಯನ್ನು ನಾವು ಅಡ್ಮಿಟ್ ಮಾಡಿ ಕೊಡ್ಬೋದು. ಹೀಗೆ ಇಂಥ ಒಂದು ಸಮಸ್ಯೆಗಳಿಗೆ, ಮುಟ್ಟಿನ ಸಮಸ್ಯೆ ಇರ್ಬೋದು, ಹೊಟ್ಟೆ ನೋವಿನ ಸಮಸ್ಯೆ ಇರ್ಬೋದು, ಬಿಳಿ ಮುಟ್ಟಿನ ಸಮಸ್ಯೆ ಇರ್ಬೋದು, PCOD ಅಂತ ಸಮಸ್ಯೆ ಇರ್ಬೋದು, ಇವೆಲ್ಲದಕ್ಕೂ ಕೂಡ ನಾವಿಲ್ಲಿ ನಿಮಗೆ ಸಮಗ್ರವಾಗಿ ಚಿಕಿತ್ಸೆಯನ್ನು ಕೊಡ್ತೇವೆ. ನಾನು ಕೂಡ ಕನ್ಸಲ್ಟೇಷನ್ಗೆ ಅವೈಲೇಬಲ್ ಇರ್ತೇನೆ.
ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ ಅವರು ಕೂಡ ಕನ್ಸಲ್ಟೇಷನ್ಗೆ ಅವೈಲೇಬಲ್ ಇರ್ತಾರೆ. ತಾವು ಇಲ್ಲೇ ಬಂದು ಕೂಡ ಕನ್ಸಲ್ಟೇಷನ್ ತಗೋಬಹುದು. ಇಲ್ಲಿ ಬರಲಿಕ್ಕೆ ನಿಮಗೆ ಸಾಧ್ಯವಾಗದೇ ಇದ್ದರೆ ನೀವು ಆನ್ಲೈನಲ್ಲೂ ಕೂಡ ಕನ್ಸಲ್ಟೇಷನ್ ಬುಕ್ ಮಾಡಿ ಚಿಕಿತ್ಸೆಯನ್ನು ಪಡ್ಕೋಬಹುದು. ಯಾರಾದರೂ ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಆವಾಗ ಅವರೆಲ್ಲರಿಗೂ ಕೂಡ ಪರಿಹಾರ ಸಿಕ್ಕೇ ಸಿಗತ್ತೆ ಖಂಡಿತವಾಗ್ಲೂ ಕೂಡ. ಅದ್ರ ಬಗ್ಗೆ ಯಾವುದೇ ಒಂದು ಸಂದೇಹಗಳು ಬೇಡ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ವಿಷಯಗಳ ಮುಂದೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.